Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಪರಾಧ ತಡೆ ಮಾಸಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಅಲ್ಲಿನ ಇನ್ಸ್ಪೆಕ್ಟರ್ ಅಪರಾಧ ತಡೆ ಮಾಸಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸದೆ ಚಲಿಸಿದಂತಹ ವಾಹನ ಸವಾರರಿಗೆ ವಿನೂತನವಾದ ಶೈಲಿಯಲ್ಲಿ ಹೂವನ್ನು ನೀಡುವ ಮೂಲಕ ಮುಂದಿನ ದಿನಮಾನಗಳಲ್ಲಿ ಹೆಲ್ಮೆಟ್ ಧರಿಸುವಂತೆ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇದ್ರು ಹಾಕದಿರೋದಕ್ಕೆ ಕಾರಣ ಏನು?
ಶಾಪುರ.
ಅಲ್ಲಲ್ಲ, ಹೆಲ್ಮೆಟ್ ಇದ್ರು ಹಾಕೊಳ್ಳೋದಿರೋದಕ್ಕೆ ಕಾರಣ ಏನು?
ಶಾಪುರ ನ್ಯಾಷನಲ್ ಅಥ್ಲೆಟಿಕ್ಸ್ ಮೇಡಮ್.
ಈ ಹೂವ ಕೈಯಾಗಿದ್ರೆ ಚಂದ, ಹೆಣ್ಮಕ್ಳು ತಲೆಗಿದ್ರೆ ಚಂದ, ಮೈ ಮೇಲೆ ಬಿದ್ರೆ, ಮೈ ಮೇಲೆ ಯಾವಾಗ ಹಾಕ್ತಾರ?
ಹ್ಞೂ.
ರಾಮ್ ನಾಮ್ ಸತ್ಯ ಆದಾಗ ಹಾಕ್ತಾರ.
ಬೆಂಗಳೂರು.
ಹಂಗ ಆಗ್ಬೇಕಾ? ಬೇಡಲ್ಲ.
ಇಲ್ಲ, ಅವ್ರದ್ದು ಮುಂಚೆನೇ ಐತೆ.
ಇನ್ನೊಂದ್ಸಲ ಹೆಲ್ಮೆಟ್ ಇರ್ಲಾರ್ದ ಗಾಡಿನೇ ಹತ್ತಬಾರ್ದಂತ ಪ್ರಮಾಣ ಮಾಡಿ ಹೂವ ತಗೊಳ್ಳಿ, ಅರ್ಥ ಆಯ್ತಾ? ಇನ್ನೊಂದ್ಸಲ ಇಲ್ಲ ಅಂದ್ರೆ ಫೈನ್ ಹಾಕ್ತೀವಿ. ಬನ್ನಿ ಮೇಡಮ್. ಎಲ್ಲಿ ಹೋಗ್ತಾ ಇದ್ದೀರಿ ಮೇಡಮ್? ಎಲ್ಲಿ? ಹೆಲ್ಮೆಟ್ ಐತಾ ನಿಮ್ಮ ಹತ್ರ? ನಿಮ್ಮ ಹತ್ರ ಹೆಲ್ಮೆಟ್ ಇಲ್ವಾ? ಎಲ್ಲಿ ಮಾಡಿದೀರಾ? ಇದ್ರು ಹಾಕೊಳ್ಳೋದಿರೋದಕ್ಕೆ ಕಾರಣ ಏನು ಮೇಡಮ್? ಇಲ್ಲೇ ಅಲ್ಲ, ನಿಮಗೆ ಕಾನೂನಿನ ಬಗ್ಗೆ ಅಸಡ್ಡೆ. ಏನ್ ಮಾಡ್ತಾರೆ ಪೊಲೀಸರು? ಈ ಹೂವ ಕೊಟ್ಟು ಪ್ರೀತಿಯಿಂದ ಹೇಳ್ತಾ ಇದೀವಿ. ನೀವು ಪೊಲೀಸರಾದ್ರೆ, ನಿಮ್ಮ ಮನೆಯವ್ರು ಪೊಲೀಸರಾದ್ರೆ ನೀವು ಹಾಕ್ಬಾರ್ದಾ? ನಿಮ್ಮ ಮನೆಯವ್ರಿಗೂ ಫೈನ್ ಹಾಕ್ತೀವಿ. ದಯಮಾಡಿ ಇನ್ನೊಂದ್ಸಲ ಹೆಲ್ಮೆಟ್ ಹಾಕೊಳ್ಳಿ. ಇದೇನೆ ಹೂವ ಕೊಟ್ಟರೆ ನೆನ್ಪಿಟ್ಕೋಬೇಕು. ಇನ್ನೊಂದು ಎಲ್ಲಿಯವರಪ್ಪ ನೀವು ಕೊಡಿ, ಜಮದಾರ ನೀವು ಕೊಡಿ ಒಂದಿಬ್ರಿಗೆ. ಯಾವ್ರು? ಎಲ್ಲಿ ಬಂದಿದ್ದೀರಾ? ಹೌದಾ? ಈಗ ಹೆಲ್ಮೆಟ್ ಇದೆಯಾ ಮನೇಲಿ? ಯಾಕೆ ಹಾಕೊಳ್ಳಲ್ಲ? ಇಲ್ಲ, ಕಾರಣ ಏನ್ ಹೇಳ್ರಿ? ಕಾನೂನು ಪಾಲನೆ ಮಾಡಬಾರ್ದು ಅಂತನಾ, ಅಸಡ್ಡೆನಾ, ಪೊಲೀಸರ ಬಗ್ಗೆ ನಿರ್ಲಕ್ಷ್ಯನಾ, ಏನು? ಹತ್ರ ಇದ್ರೆ ಆಕ್ಸಿಡೆಂಟ್ ಆಗಲ್ವಾ? ಆಗುತ್ತಲ್ವಾ? ಒಂದೇ ವಾರದಲ್ಲಿ ಇನ್ನ ವರ್ಷ ಸ್ಟಾರ್ಟ್ ಆಗಿ ಇನ್ನ ಶಿವ ಅಂತ 10 ದಿನ ಆಗಿದೆ, 8-10 ಜನ ಸತ್ತೋಗಿದ್ದಾರೆ. ಏ ಅಲ್ಲಿ ನೋಡಪ್ಪ, ಮೊಬೈಲ್ ಯೂಸ್ ಅರ್ಥ ಆಯ್ತಾ? ಏನ್ ಮಾಡ್ಬೇಕು? ಇನ್ನೊಂದ್ಸಲ ಹೆಲ್ಮೆಟ್ ಇಲ್ಲದೆ ಡ್ರೈವ್ ಮಾಡಂಗಿಲ್ಲ. ಗಾಡಿ ಹತ್ತಬೇಕಾದ್ರ ನೆನ್ಪಿಟ್ಕೊಳ್ರಿ, ಈ ಹೂವ ಕೊಡ್ತಾ ಇರೋದು ಅದಕ್ಕೆ. ಇನ್ನೊಂದ್ಸಲ ಬಂದ್ರಿ ಅಂದ್ರೆ ಫೈನ್ ಹಾಕ್ತೀವಿ, ಆಯ್ತಾ?
ಅದು ಹೇಳೋದು ಒಳ್ಳೆ.
ಹೇಳ್ಬೇಕು.
ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಹಾಕಿದ್ರೆ ಹೆಲ್ಮೆಟ್ ಇದೆ ಇಲ್ಲ, ಹೆಲ್ಮೆಟ್ ಕಂಪಲ್ಸರಿ ಹಾಕಿ ಬರ್ಬೇಕು. ಇಲ್ಲಿ ಕೇಳಿ, ಅದೇ ಹಂಗೆ ತೋರ್ಸಂಗಿಲ್ಲ. ಕಂಪಲ್ಸರಿ ಹೆಲ್ಮೆಟ್ ಹಾಕಿದ್ರೆ ಗಾಡಿ ಓಡಿಸ್ಬೇಕು. ನಾಳೆಯಿಂದ ಇದ್ರ ಮೇಲೆ ಕಾನೂನು ಪ್ರಕಾರ.
ಇದೆಯಾ? ಎಲ್ಲಿದೆ?
ಹಾ? ಎಲ್ಲಿದೆ ಮನೆ ನಿಮ್ದು? ಯಾಕೆ ಇದ್ರೂನು ಹಾಕದಿರೋದಕ್ಕೆ ಕಾರಣ ಏನು? ಅಲ್ಲ, ಹಂಗೇನಾದ್ರೂ ರೂಲ್ ಇದೆ ಇದ್ರೆ ಹೇಳಿ, ನಾವು ಏನು ಮಾಡೋದಿಲ್ಲ, ಕೇಸ್ ಹಾಕೋದಿಲ್ಲ. ಇದೆಯಾ? ಯಾರಾದ್ರೂ ಹೇಳಿದಾರ? ಸಿಟಿಯಲ್ಲಿ ಆಕ್ಸಿಡೆಂಟ್ ಆಗಲ್ವಾ?
ಎಲ್ಲರೂ ಬಾರಿ ಡಬಲ್ ಮೀನಿಂಗ್ ಬಿಡು.
ಅಲ್ಲೇ ಮುಂದೆನೆ ನಿಂತಾಗಿದೆಯಲ್ಲ. ಹೆಲ್ಮೆಟ್ ಇದ್ರೂನು ಹಾಕದೇ ಇದ್ದದಕ್ಕೆ ನಮಗೆ ಬೇಜಾರಾಗಿ ನಾವು ಫೈನ್ ಹಾಕ್ತಾ ಇಲ್ಲ. ನಿಮಗೆ ಪ್ರೀತಿಯಿಂದ ಹೂ ಕೊಟ್ಟು ಹೇಳ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನಿಮ್ ಜೀವ ಬಹಳ ಅಮೂಲ್ಯ ಅಲ್ಲ, ಹೆಲ್ಮೆಟ್ ಹಾಕೋಬೇಕು. ಇನ್ನು ಮೇಲೆ ಹಾಕ್ಲಿಲ್ಲ ಅಂದ್ರೆ ನಾವ್ ಹಿಡಿದ್ರೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಬಿಡೋದಿಲ್ಲ. ದಯಮಾಡಿ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕು. ಇಲ್ಲೇ ಓಡಾಡಿದ್ರು ಕೂಡ ಹೆಲ್ಮೆಟ್ ಹಾಕೋಬೇಕು.
ಇದೇ ಬರೋ ಫೋಟೋ ನಾಳೆ ಪೇಪರ್ನಾಗೆ.
ಅಲ್ಲ, ಸ್ವಾಮಿ ಹೇಳಿದಾರೆ ಅಂತಂದ್ರೆ.
ನಾನು ಸಂತೆಬೆನ್ನೂರು ಇನ್ಸ್ಪೆಕ್ಟ್ರು. ಇಲ್ಲಿ ನಾನು ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರೆಲ್ಲ ಸೇರಿಕೊಂಡು ಇವತ್ತು ಈ ಜನವರಿ ತಿಂಗಳು ನಾವು ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಮಾಡ್ತೀವಿ. ಎಲ್ಲ ಕಡೆನೂ ಮಾಡ್ತೀವಿ, ರೋಡ್ ಸೇಫ್ಟಿ ಇದು ಅಂತ ಹೇಳಿ. ಅದು ಒಂದು ಇಡೀ ಈ ತಿಂಗಳು ಎಲ್ಲ ಪೂರ ಜನವರಿ ತಿಂಗಳೆಲ್ಲ ಮಾಡ್ತೀವಿ ನಾವು. ಮತ್ತು ಕೊನೆಗೆ ಸಮಾರೋಪ ಸಮಾರಂಭ ಕೂಡ ಮಾಡ್ತೀವಿ. ಇದರಲ್ಲಿ ಏನಪ್ಪ ಅಂತಂದರೆ, ಆದಷ್ಟು ಕೇಸ್ ಹಾಕೋಕ್ಕಿಂತ ಹೆಚ್ಚಾಗಿ ನಾವು ಕಾನ್ಸಂಟ್ರೇಷನ್ ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಈ ಎಲ್ಲ ಒಂದು ಆಕ್ಸಿಡೆಂಟ್ಸ್ ಎಲ್ಲ ಅವಾಯ್ಡ್ ಆಗಬೇಕು, ಲೈಫ್ಸ್ ಸೇವ್ ಆಗಬೇಕು ಅನ್ನೋದ್ರ ಕಡೆ ನಾವು ಹೆಚ್ಚು ಗಮನ ಕೊಡ್ತೀವಿ. ನಮ್ಮ ಮೇಲಧಿಕಾರಿಗಳ ಆದೇಶದ ಮೇರೆಗೆ ಮತ್ತು ನಾವೆಲ್ಲ ಒಂದು ಜನರ ಜೀವದ ಬಗ್ಗೆ ಕಳಕಳಿಯನ್ನು ಹೊಂದಿ ಈ ಒಂದು ಅಭಿಯಾನನ ಮಾಡ್ತಾ ಇದ್ದೀವಿ. ಇನ್ನೂ ಮಾಡಿದ್ದೀವಿ. ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸಾಚರಣೆಯಲ್ಲಿ ತುಂಬ ಅವೇರ್ನೆಸ್ ಮಾಡಿದ್ದೀವಿ.
ಓಕೆ.
ಅವರಿಗೆ ಹೆಲ್ಮೆಟ್ ಹಂಚಿದ್ದೀವಿ. ಆಮೇಲೆ ಅಲ್ಲಿ ಕಾರ್ಯಕ್ರಮ ಮಾಡಿ ಕೂಡ ಅವೇರ್ನೆಸ್ ಮಾಡಿದ್ದೀವಿ. ಆದರೂ ಕೂಡ ಅವರು ಯಾಕೋ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕಂತಾಗ್ಲಿ, ಕಾನೂನು ಪಾಲನೆ ಮಾಡ್ಬೇಕಂತಾಗ್ಲಿ ಮಾಡ್ತಾನೆ ಇಲ್ಲ. ಜನ ಭಾಳ ಅಸಡ್ಡೆ ತೋರ್ತಾ ಇದ್ದಾರೆ. ಆದರೂ ಕೂಡ ಇನ್ನೂ ಒಂದ್ಸಲ ನಾವು ಅವರಿಗೆಲ್ಲ ಹೂ ಕೊಡೋದ್ರ ಮೂಲಕ ಅವರಿಗೆ ಜಾಗೃತಿಯನ್ನು ಮೂಡಿಸೋ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೀವಿ.
ಈಗ ಬೈಕ್ ಸವಾರರಿಂದ ನಿಮಗೆ ರೆಸ್ಪಾನ್ಸ್ ಹೇಗಿದೆ?
ಅವ್ರ ಕಡೆಯಿಂದ ಬಹಳ ಕಮ್ಮಿ, ರೆಸ್ಪಾನ್ಸೇ ಇಲ್ಲ. ಅವರು ನಾವು ಏನೇ ಅವೇರ್ನೆಸ್ ಮೂಡಿಸಿದ್ರು, ಎಷ್ಟೇ ಅವರಿಗೆ ತಿಳುವಳಿಕೆ ನೀಡಿದ್ರು ಕೂಡ ಅವ್ರು ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಈ ಒಂದು ಇದರಲ್ಲೇ ಕೂಡ ಇನ್ನು ಇವಾಗಷ್ಟೇ ಜನವರಿ ಸ್ಟಾರ್ಟ್ ಆಗಿದೆ. ಈಗಾಗಲೇ ನಾಲ್ಕು ಜೀವ ಹೋಗಿದೆ. ಅದರಲ್ಲಿ ಮ್ಯಾಕ್ಸಿಮಮ್ ಹೆಲ್ಮೆಟ್ ಇಲ್ದಿರೋವೇ ಇದಾವೆ. ನಮ್ಮ ಸಬ್ ಡಿವಿಷನ್ ಅಲ್ಲಿ, ನಮ್ಮ ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ ನಾಲ್ಕು 304A register ಆಗಿದೆ. ಅದರಲ್ಲಿ ಮ್ಯಾಕ್ಸಿಮಮ್ ಮೂರು ಜನ ಕೂಡ ಹೆಲ್ಮೆಟ್ ಹಾಕದಿರೋರ್ದೇ ಇತ್ತು. ಹಂಗಾಗಿ ನಾವು ಜನರಿಗೆ ಹೆಲ್ಮೆಟ್ ಹಾಕೊಳ್ರಿ, ಆದಷ್ಟು ಕಾನೂನು ಪಾಲನೆ ಮಾಡಿ ಅಂತ ಅವರಿಗೆ ಹೂ ಕೊಡೋದ್ರ ಮೂಲಕ ಈ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ.
ಸರಿ ಮೇಡಮ್.